V ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಕ್ಕೇರಿ ಹಿರಿಯ ನ್ಯಾಯಾಧೀಶ ಕೆ.ಎಸ್.ರೊಟ್ಟೆರವರು ಗುಲಬರ್ಗಾ ನಗರಕ್ಕೆ ವರ್ಗಾವಣೆಗೊಂಡ ಹಿನ್ನೆಲೆಯಲ್ಲಿ ಹುಕ್ಕೇರಿ ನ್ಯಾಯವಾದಿಗಳ ಸಂಘದ ವತಿಯಿಂದ ಬೀಳ್ಕೊಡುವ ಸಮಾರಂಭ ಜರುಗಿತು. ಹುಕ್ಕೇರಿ ನ್ಯಾಯಾಲಯ ಸಭಾಭವನದಲ್ಲಿ ಜರುಗಿದ ಸಮಾರಂಭದಲ್ಲಿ ವರ್ಗಾವಣೆಗೊಂಡ ಹಿರಿಯ ನ್ಯಾಯಾಧೀಶ ಕೆ.ಎಸ್.ರೊಟ್ಟೇರ್ ಮತ್ತು ಕಿರಿಯ ನ್ಯಾಯಾಧೀಶ ಗುರುಪ್ರಸಾದ್ ಅವರಿಗೆ ನ್ಯಾಯವಾದಿಗಳು ಆತ್ಮೀಯವಾಗಿ ಸತ್ಕರಿಸಿ ಶುಭ ಹಾರೈಸಿದರು. ಸತ್ಕಾರ ಸ್ವೀಕರಿಸಿ ಮಾತನಾಡಿದ ನ್ಯಾಯಾಧೀಶ ರೊಟ್ಟೇರ್, ಕಳೆದ 4 ವರ್ಷದಿಂದ ಹುಕ್ಕೇರಿ ನ್ಯಾಯಾಲಯದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಂದರ್ಭದಲ್ಲಿ ನನಗೆ ಮತ್ತು ನಮ್ಮ ಕುಟುಂಬದವರಿಗೆ ಯಾವುದೇ ರೀತಿ ತೊಂದರೆಯಾಗದಂತೆ ಇಲ್ಲಿಯ ನ್ಯಾಯವಾದಿಗಳು ನಡೆದುಕೊಂಡಿದ್ದಾರೆ ಎಂದು ಭಾವುಕರಾಗಿ ತಮ್ಮ ಮನದಾಳದ ಮಾತುಗಳನ್ನಾಡಿ, ಮುಂಬರುವ ದಿನಗಳಲ್ಲಿ ಮತ್ತೆ ಬೆಳಗಾವಿ ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸುವ ಸಂದರ್ಭ ಒದಗಿ ಬರಲಿ ಎಂದು ಆಶಯ ವ್ಯಕ್ತಪಡಿಸಿದರು.
ಅದಕ್ಕೆ ನಾನು ಈ ಒಂದು ಹುಕ್ಕೇರಿಯಲ್ಲಿ ಕೆಲಸ ಮಾಡಿದ್ದನ್ನು ಯಾವತ್ತೂ ಮರೆಯೋದಿಲ್ಲ ಅಂತ ಈ ಒಂದು ಸಂದರ್ಭ ಹೇಳ್ತೀನಿ. ಯಾಕಂದ್ರೆ ಈ ವಿಷಯ ಯಾಕೆ ಹೇಳ್ತೀನಿ ಅಂದ್ರೆ, ನಾವು ಓಪನ್ ಕೋರ್ಟ್ನಾಗ ಕೆಲಸ ಮಾಡ್ಬೇಕಾರ ನನಗೆ ಏನಾರ ನೆಗಡಿ ಆಗಿತ್ತಂದ್ರೂ ಸಹಿತ ವಕೀಲರು, "ಸಾಹೇಬ್ರು ಆರಾಮಿಲ್ಲೇನ್ರಿ, ರೆಸ್ಟ್ ತಗೊಂಡ್ರಿ, ಕೆಲಸ ಮಾಡ್ದ ಐತಿ ಐತಿ" ಅಂತಂದು ಓಪನ್ ಆಗಿ ಹೇಳ. ನಮ್ಮ ಚೌಲ ವಕೀಲರು ಇರ್ಬೋದು, ಜೋಶಿ ವಕೀಲರು, ಯಾಕೆ ಹ್ಯಾಟ್ಗಳು ವಕೀಲರು, "ಸಾಹೇಬ್ರೆ ಆರಾಮಿಲ್ಲನ್ರಿ ನಿಮ್ಗೆ, ಒಂದು ದಿವಸ ರಜೆ ತಗೋರಿ" ಅಂತಂದು. ಇಂಥ ಒಂದು ಆತ್ಮೀಯತೆ, ಇಂಥ ಒಂದು ಭ್ರಾತೃತ್ವ ನಾವು ಯಾವ ಕೋರ್ಟ್ನಾಗ ನೋಡಿಲ್ಲ. ಯಾಕಂದ್ರೆ ನಮಗೆ ನಮ್ಮ ಕುಟುಂಬದವ್ರು ಏನಾರ ಆತಂದ್ರು ಎಲ್ಲ ವಕೀಲರು ಅದಕ್ಕೆ ಸಹಕಾರ ನೀಡಿದ್ರಿ. ಅದಕ್ಕೆ ನೀವು ಬಂದು ಸಾಹೇಬ್ರು ಏನು ನೋಡ್ರಿ, ಏನು ಬೇಕು ಅವ್ರಿಗೆ, ಏನು ಸಹಾಯ ಬೇಕು ಅಂತಂದು ಸಾಕಷ್ಟು ಸಂದರ್ಭದಲ್ಲಿ ನನಗೆ ಆ ಒಂದು ಅನುಭವ ಆಗಿದೆ, ಕೇಳಿದಿರಿ. ನಮ್ಮ ಒಂದು ಕಷ್ಟಗಳಿಗೆ ಎಲ್ಲ ವಕೀಲರು ಹುಕ್ಕೇರಿಯಲ್ಲಿ ಒಂದು ಸ್ಪಂದನೆ ನೀಡಿದಿರಿ.
ವೇದಿಕೆ ಮೇಲೆ ಸಂಘದ ಉಪಾಧ್ಯಕ್ಷ ಬಿ.ಎಂ. ಜಿನರಾಳೆ, ಸರ್ಕಾರಿ ವಕೀಲ ಅನಿಲ್ ಕರೋಶಿ, ಕಾರ್ಯದರ್ಶಿ ಎಸ್.ಜೆ. ನದಾಫ್ ಉಪಸ್ಥಿತರಿದ್ದರು. ನಂತರ ವಕೀಲರ ಸಂಘದ ಅಧ್ಯಕ್ಷ ಕಾಡಪ್ಪ ಕುರುಬೇಟ್ ಮಾತನಾಡಿ, ಕಳೆದ 4 ವರ್ಷದಿಂದ ಒಂದು ದಿನ ಸಹ ರಜೆ ಪಡೆಯದೆ ಸದಾ ಕೋರ್ಟ್ ಕಲಾಪದಲ್ಲಿ ಭಾಗವಹಿಸಿ ನಮ್ಮ ಕಕ್ಷಿದಾರರಿಗೆ ಮನೆ ಬಾಗಿಲಿಗೆ ನ್ಯಾಯ ಕೊಡಿಸುವ ಕಾರ್ಯ ಮಾಡಿದ್ದಾರೆ. ಅವರ ಸೇವೆಗೆ ನಾವು ಸದಾ ಋಣಿಯಾಗಿದ್ದೇವೆ ಎಂದರು.
ಆದ್ರೆ ಇವತ್ತು 4 ವರ್ಷಗಳ ಸಂಪೂರ್ಣ ಸೇವೆಯನ್ನು ನಮಗಾಗಿ ಇವತ್ತು ಏನಾದರೂ ಕಕ್ಷಿದಾರರಿಗೆ ಮನೆ ಬಾಗಿಲಿಗೆ ನ್ಯಾಯವನ್ನು ಮುಟ್ಟಿಸುವಂತ ವ್ಯವಸ್ಥೆ ಏನಾದರೂ ಮಾಡಿದ್ರೆ ಅದು ರೊಟ್ಟೆ ಸಾಹೇಬರು ಮಾಡಿರ್ತಕ್ಕಂಥ ಹೆಮ್ಮೆಯಿಂದ ನಾನು ಇವತ್ತು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಅವರ ಆರೋಗ್ಯಗಳು ಕೂಡ ಎಷ್ಟೋ ಸಲ ತೊಂದರೆ ಆದಾಗ ಅವ್ರು ಯಾವತ್ತೂ ರಜಾ ಹಾಕಲಿಲ್ಲ. ನಾವು ಮೊದಲನೇ ಸಾಹೇಬರು ಕೂಡ ನೋಡಿದ್ದು, ಒಂದೊಂದು ವಾರ ರಜಾ ಹಾಕ್ತಿದ್ರು. ಆದ್ರೆ ಅವ್ರು ಎಂದೂ ಟ್ರೈನಿಂಗ್ ಮುಗಿಸ್ಕೊಂಡು ಬಂದರೂ ಕೂಡ ಸೋಮವಾರ, ರವಿವಾರ ಜರ್ನಿ ಡೇ ತಗೋದೆ ಸೋಮವಾರ ಓಪನ್ ಕೋರ್ಟಿಗೆ ಬಂದು ಹಾಜರಾಗಿ ನ್ಯಾಯವನ್ನು ನೀಡಿರ್ತಕ್ಕಂಥ ಯಾರಾದರೂ ಸಾಹೇಬರು ರೊಟ್ಟೆ ಸಾಹೇಬ್ ಅಂತಕ್ಕಂಥ ಮಾತನ್ನು ಹೇಳ್ತಾರೆ.
ಈ ಸಂದರ್ಭದಲ್ಲಿ ನ್ಯಾಯವಾದಿಗಳಾದ Basavaraj Hundekar, Ramachandra Joshi, PR Chougala, Anil Shetty, BK Magennavar, Asha Singadi, RB Patil, MM Patil, RB Chougala, KP Shirgaonkar, BV Bagi, BV Pasapgol, Sanjeev Naganuri ಮೊದಲಾದವರು ಉಪಸ್ಥಿತರಿದ್ದರು. ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.